ಹೊಸ ಯೂಟ್ಯೂಬರ್ಗಳಿಗೆ ನಾಲ್ಕು ಸಾವಿರ ಗಂಟೆಗಳ ವಾಚ್ ಟೈಮ್ ಪೂರ್ಣಗೊಳಿಸುವುದು ಹೇಗೆ? ಇಂದಿನ ಕಾಲದಲ್ಲಿ ಹೊಸ ಯೂಟ್ಯೂಬರ್ಗಳು ಯೂಟ್ಯೂಬ್ ಅನ್ನು ಪ್ರಾರಂಭಿಸುತ್ತಿರುವಾಗ ಅವರಿಗೆ ಎದುರಾಗುವ ಅತಿ ದೊಡ್ಡ ಸಮಸ್ಯೆ ಎಂದರೆ ನಾಲ್ಕು ಸಾವಿರ ಗಂಟೆಗಳ ವಾಚ್ ಟೈಮ್ ಅನ್ನು ಹೇಗೆ ಪೂರ್ಣಗೊಳಿಸುವುದು. ಮತ್ತು ನಾಲ್ಕು ಸಾವಿರ ಗಂಟೆಗಳ ವಾಚ್ ಟೈಮ್ ಒಂದು ಹೊಸ ಕ್ರಿಯೇಟರ್ಗೆ ಬಹಳ ದೊಡ್ಡದಾಗಿ ಕಾಣುತ್ತದೆ. ಆದರೆ ಹಳೆಯ ಕ್ರಿಯೇಟರ್ಗಳ ಪ್ರತಿ ವಿಡಿಯೋಗೆ ನಾಲ್ಕು ಸಾವಿರ ಗಂಟೆಗಳಿಗಿಂತ ಹೆಚ್ಚು ವಾಚ್ ಟೈಮ್ ಬರುತ್ತದೆ. ಉದಾಹರಣೆಗೆ, ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದರೆ ಒಂದು ವಿಡಿಯೋದಲ್ಲೇ ನಾಲ್ಕು ಸಾವಿರ ಗಂಟೆಗಳಿಗಿಂತ ಹೆಚ್ಚಿನ ವಾಚ್ ಟೈಮ್ ಬರುತ್ತದೆ. ಈಗ ಪ್ರಶ್ನೆ ಏನೆಂದರೆ, ಹೊಸ ಯೂಟ್ಯೂಬರ್ಗಳೊಂದಿಗೆ ಹೀಗೇಕೆ ಆಗುತ್ತದೆ? ಹೊಸ ಯೂಟ್ಯೂಬರ್ಗಳು ಯಾವ ತಪ್ಪುಗಳನ್ನು ಮಾಡುತ್ತಾರೆ? ಹೊಸ ಯೂಟ್ಯೂಬರ್ಗಳು ತಮ್ಮ ಚಾನೆಲ್ನಲ್ಲಿ ಬಳಸಿದರೆ ಹೆಚ್ಚು ವಾಚ್ ಟೈಮ್ ಪಡೆಯುವಂತಹ ತಂತ್ರ, ಸ್ಟ್ರಾಟಜಿ ಯಾವುದು? ಆದ್ದರಿಂದ ನೀವು ಹೊಸ ಕ್ರಿಯೇಟರ್ ಆಗಿದ್ದು ನಿಮ್ಮ ವಾಚ್ ಟೈಮ್ ಪೂರ್ಣಗೊಳ್ಳದಿರುವ ಕಾರಣದಿಂದಾಗಿ ನಿಮ್ಮ ಚಾನೆಲ್ ಇನ್ನೂ ಮೊನಿಟೈಸ್ ಆಗಿಲ್ಲದಿದ್ದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ನಾನು ಈ ಚಾನೆಲ್ ಅನ್ನು ಹೊಸ ಕ್ರಿಯೇಟರ್ಗಳಿಗೆ ಸಹಾಯ ಮಾಡಲು ಮಾಡಿದ್ದೇನೆ. ಹೊಸ ಯೂಟ್ಯೂಬರ್ಗಳು ಮಾಡುವ ತಪ್ಪುಗಳು ನೋಡಿ. ಇತ್ತೀಚೆಗೆ ಏನಾಗುತ್ತಿದೆ? ಹೊಸ ಕ್ರಿಯೇಟರ್ಗಳು ಯಾವಾಗಲೂ ವೀಕ್ಷಣೆಗಳ, ವ್ಯೂಸ್ ಹಿಂದೆ ಓಡುತ್ತಿದ್ದಾರೆ. ತೊಂಬತ್ತು ಶೇಕಡ ಕ್ರಿಯೇಟರ್ಗಳು ಏನು ಮಾಡುತ್ತಾರೆ? ಥಂಬ್ನೇಲ್ ಅನ್ನು ತುಂಬಾ ಆಕರ್ಷಕವಾಗಿ, ವಿಪರೀತ ಮಿಂಚುವಂತೆ ಮಾಡಿಬಿಡುತ್ತಾರೆ. ಇದರಿಂದಾಗಿ ಸಿಟಿಆರ್ ತುಂಬಾ ಹೆಚ್ಚಾಗುತ್ತದೆ ಮತ್ತು ಅವರು ಶಾರ್ಟ್ಸ್ ಶಾರ್ಟ್ಸ್ಗಳನ್ನು ಮಾಡುತ್ತಾರೆ. ಈಗ ಶಾರ್ಟ್ಸ್ನಲ್ಲಿ ಏನಾಗುತ್ತದೆ? ಸಬ್ಸ್ಕ್ರೈಬರ್ಸ್ಗಳು ಸಿಗುತ್ತಾರೆ, ಆದರೆ ವಾಚ್ ಟೈಮ್ ಸಿಗುವುದಿಲ್ಲ. ಮತ್ತು ಹತ್ತು ಮಿಲಿಯನ್ ವೀಕ್ಷಣೆಗಳು ಸಿಗಬೇಕಾದರೆ ನಿಮ್ಮ ಶಾರ್ಟ್ಸ್ ತುಂಬಾ ವೈರಲ್ ಆಗಿರಬೇಕು. ಇನ್ನು ವಾಚ್ ಟೈಮ್ ಪೂರ್ಣಗೊಳಿಸುವುದು ಹೇಗೆ ಎಂಬ ಪ್ರಶ್ನೆಗೆ ಬರೋಣ. ನಿಮ್ಮ ಥಂಬ್ನೇಲ್ ಮೇಲೆ ಜನರು ಕ್ಲಿಕ್ ಮಾಡುತ್ತಾರೆ, ಆದ್ದರಿಂದ ನಿಮ್ಮ ಸಿಟಿಆರ್ ಹೆಚ್ಚಾಗುತ್ತದೆ. ಆದರೆ ನಿಮ್ಮ ವಿಡಿಯೋವನ್ನು ಜನರು ಐದರಿಂದ ಹತ್ತು ಸೆಕೆಂಡುಗಳು ನೋಡಿ ನಂತರ ಅದನ್ನು ಸ್ಕಿಪ್ ಮಾಡುತ್ತಾರೆ. ಅಲ್ಗಾರಿದಮ್ಗೆ ಇದು ಪದೇ ಪದೇ ಅರ್ಥವಾದಾಗ ಜನರು ಸ್ಕಿಪ್ ಮಾಡುತ್ತಿದ್ದಾರೆ ಎಂದು ಅದು ಹೀಗೆ ಅರ್ಥೈಸುತ್ತದೆ: ಇವರ ಥಂಬ್ನೇಲ್ ಚೆನ್ನಾಗಿದೆ, ಆದ್ದರಿಂದ ಸಿಟಿಆರ್ ಚೆನ್ನಾಗಿ ಬರುತ್ತಿದೆ. ಆದರೆ ವಿಡಿಯೋದಲ್ಲಿ ಯಾವುದೇ ಉತ್ತಮ ವಿಷಯ ಇಲ್ಲ, ವಿಡಿಯೋದಲ್ಲಿ ಶಕ್ತಿ ಇಲ್ಲ. ಮತ್ತು ಆ ವಿಡಿಯೋವನ್ನು ಅದು ಇತರ ಜನರಿಗೆ ಶಿಫಾರಸು ಮಾಡುವುದಿಲ್ಲ, ರೆಕಮೆಂಡ್. ಈ ಕಾರಣದಿಂದ ನಿಮ್ಮ ವೀಕ್ಷಣೆಗಳು ಕೂಡ ಅಲ್ಲಿಗೆ ನಿಲ್ಲುತ್ತವೆ, ಏಕೆಂದರೆ ವಿಡಿಯೋ ಹೆಚ್ಚು ಶಿಫಾರಸು ಆಗದಿದ್ದಾಗ ವೀಕ್ಷಣೆಗಳು ಅಲ್ಲೇ ನಿಂತು ಹೋಗುತ್ತವೆ. ಹಳೆಯ ಕ್ರಿಯೇಟರ್ಗಳ ಯಶಸ್ಸಿನ ರಹಸ್ಯ. ಹಳೆಯ ಕ್ರಿಯೇಟರ್ಗಳು, ದೊಡ್ಡ ದೊಡ್ಡ ಕ್ರಿಯೇಟರ್ಗಳು ವಿಡಿಯೋ ಮೇಲೆ ಕ್ಲಿಕ್ ಬರುವುದು ಅವರಿಗೆ ಮುಖ್ಯ ಗುರಿಯಾಗಿರುವುದಿಲ್ಲ. ಅವರ ಒಂದೇ ಗುರಿ ಏನೆಂದರೆ ಅವರ ವಿಡಿಯೋದ ಮೇಲೆ ಹೆಚ್ಚು ಪ್ರೇಕ್ಷಕರ ಧಾರಣ, Audience Retention ಇರಬೇಕು. ಅಂದರೆ ಅವರ ವಿಡಿಯೋವನ್ನು ಜನರು ಕೊನೆಯವರೆಗೂ ನೋಡಬೇಕು, ಅರವತ್ತು ಶೇಕಡಾವರೆಗೆ ನೋಡಬೇಕು, ಎಪ್ಪತ್ತು ಶೇಕಡಾವರೆಗೆ ನೋಡಬೇಕು. ಇದರಿಂದಾಗಿ ಅಲ್ಗಾರಿದಮ್ಗೆ ವಿಡಿಯೋ ಕೂಡ ಅದ್ಭುತವಾಗಿದೆ ಎಂಬ ಸಂದೇಶ ಹೋಗುತ್ತದೆ. ನೀವು ಹಲವು ಬಾರಿ ನೋಡಿರಬಹುದು, ಕೆಲವು ವಿಡಿಯೋಗಳ ಥಂಬ್ನೇಲ್ ಅಷ್ಟೇನೂ ಚೆನ್ನಾಗಿರುವುದಿಲ್ಲ, ಆದರೂ ಆ ವಿಡಿಯೋ ವೈರಲ್ ಆಗುತ್ತದೆ. ಏಕೆಂದರೆ ಒಮ್ಮೆ ಯಾರಾದರೂ ಕ್ಲಿಕ್ ಮಾಡಿ ನೋಡಿದರೆ ಅವರು ಆ ವಿಡಿಯೋವನ್ನು ಎಂಬತ್ತು ಶೇಕಡ ತೊಂಬತ್ತು ಶೇಕಡಾವರೆಗೆ ನೋಡುತ್ತಿದ್ದಾರೆ. ಆಗ ಅಲ್ಗಾರಿದಮ್ಗೆ ವಿಷಯ ತುಂಬಾ ಚೆನ್ನಾಗಿದೆ, ಇದರಲ್ಲಿ Audience Retention ತುಂಬಾ ಚೆನ್ನಾಗಿ ಬರುತ್ತಿದೆ, ಜನರು ಉತ್ತಮ ಎಂಗೇಜ್ಮೆಂಟ್ ತೋರಿಸುತ್ತಿದ್ದಾರೆ ಎಂದು ಅರ್ಥವಾಗುತ್ತದೆ. ಆದ್ದರಿಂದ ಅದು ವಿಡಿಯೋವನ್ನು ಹೆಚ್ಚು ಶಿಫಾರಸು ಮಾಡುತ್ತದೆ. ನೀವು ಥಂಬ್ನೇಲ್ ಚೆನ್ನಾಗಿ ಮಾಡಿ, ತೊಂದರೆ ಇಲ್ಲ. ಶೀರ್ಷಿಕೆ, ಟೈಟಲ್ ಅನ್ನು ಚೆನ್ನಾಗಿ ಹಾಕಿ. ಆದರೆ ನಿಮ್ಮ ವಿಡಿಯೋದಲ್ಲಿ ಪ್ರೇಕ್ಷಕರು ಹೇಗೆ ಉಳಿದುಕೊಳ್ಳಬೇಕು ಎಂಬುದರತ್ತಲೂ ನೀವು ಗಮನ ಹರಿಸಬೇಕು.
ಹಳೆಯ ತಂತ್ರಗಳನ್ನು ಬಿಟ್ಟು ಬಿಡಿ. ಹೊಸ ಕ್ರಿಯೇಟರ್ಗಳು ಯೋಚಿಸುತ್ತಾರೆ, ನಾವು ನಮ್ಮ ವಿಡಿಯೋದಲ್ಲಿ Audience Retention ಅನ್ನು ಹೇಗೆ ಹೆಚ್ಚಿಸುವುದು? ಅದಕ್ಕಾಗಿ ಅವರು ಒಂದು ಹೊಸ ಟ್ರಿಕ್ ಬಳಸುತ್ತಾರೆ. ವಿಡಿಯೋದ ಆರಂಭದಲ್ಲಿ ಒಂದು ಪ್ರಶ್ನೆಯನ್ನು ಬಿಟ್ಟು ಬಿಡುತ್ತಾರೆ ಅಥವಾ ಒಂದು ಸಮಸ್ಯೆಯನ್ನು ಹೇಳಿ, ಇದರ ಪರಿಹಾರ ವಿಡಿಯೋವನ್ನು ಕೊನೆಯವರೆಗೂ ನೋಡಿದರೆ ಕೊನೆಯಲ್ಲಿ ಸಿಗುತ್ತದೆ ಎಂದು ಹೇಳುತ್ತಾರೆ. ನೋಡಿ, ಈ ಟ್ರಿಕ್ ಮೊದಲು ಕೆಲಸ ಮಾಡುತ್ತಿತ್ತು, ಈಗ ಕೆಲಸ ಮಾಡುವುದಿಲ್ಲ. ಈಗ ಪ್ರೇಕ್ಷಕರು ತುಂಬಾ ವೇಗವಾಗಿದ್ದಾರೆ. ನೀವು ಅವರಿಗೆ ಸಮಸ್ಯೆ ಹೇಳಿದಾಗ ಅವರಿಗೆ ಸಮಸ್ಯೆ ಅರ್ಥವಾಗುತ್ತದೆ ಮತ್ತು ನೀವು ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಕೊನೆಯಲ್ಲಿ ಪರಿಹಾರ ಸಿಗುತ್ತದೆ ಎಂದು ಹೇಳಿದಾಗ ಅವರು ಇಡೀ ವಿಡಿಯೋವನ್ನು ಸ್ಕಿಪ್ ಮಾಡಿ ಕೇವಲ ಕೊನೆಯ ಭಾಗವನ್ನು ನೋಡುತ್ತಾರೆ ಮತ್ತು ಅವರಿಗೆ ಪರಿಹಾರ ಸಿಗುತ್ತದೆ. ಆದರೆ ನಿಮ್ಮ ವಿಡಿಯೋದ ವಾಚ್ ಟೈಮ್ ಮತ್ತು Audience Retention ಕುಸಿಯುತ್ತದೆ. ಇದರಿಂದ ಅಲ್ಗಾರಿದಮ್ ನಿಮ್ಮ ವಿಡಿಯೋವನ್ನು ಶಿಫಾರಸು ಮಾಡುವುದಿಲ್ಲ ಮತ್ತು ನಿಮ್ಮ ವಿಡಿಯೋಗೆ ವೀಕ್ಷಣೆಗಳು ಬರುವುದಿಲ್ಲ. ವಾಚ್ ಟೈಮ್ ಹೆಚ್ಚಿಸಲು ಪರಿಣಾಮಕಾರಿ ತಂತ್ರ ಪ್ಯಾಟರ್ನ್ ಬ್ರೇಕ್. ಹಾಗಾದರೆ ಜನರು ನಿಮ್ಮ ವಿಡಿಯೋವನ್ನು ನಿಜವಾಗಿಯೂ ಎಪ್ಪತ್ತು ಶೇಕಡ, ಎಂಬತ್ತು ಶೇಕಡ, ತೊಂಬತ್ತು ಶೇಕಡವರೆಗೆ ನೋಡುವಂತೆ ಮಾಡಲು ಏನು ಮಾಡಬೇಕು? ಅದರ ಟಿಪ್ಸ್ ಅನ್ನು ನಾನು ನಿಮಗೆ ಕೊಡುತ್ತೇನೆ. ನೀವು ಇತ್ತೀಚೆಗೆ ವಿಡಿಯೋಗಳನ್ನು ಮಾಡುವಾಗ ಪ್ಯಾಟರ್ನ್ ಬ್ರೇಕ್ ಸ್ಟ್ರಾಟಜಿಯನ್ನು ಬಳಸಬೇಕು. ಈ ಪ್ಯಾಟರ್ನ್ ಬ್ರೇಕ್ ಸ್ಟ್ರಾಟಜಿ ಏನು? ಇದನ್ನು ಅರ್ಥ ಮಾಡಿಕೊಳ್ಳಿ. ಇದರ ಅರ್ಥವೇನೆಂದರೆ, ಒಂದು, ಕ್ಯಾಮೆರಾ ಆಂಗಲ್ ಬದಲಾಯಿಸಿ. ನಿಮ್ಮ ಬಳಿ ಎರಡು ಮೊಬೈಲ್ಗಳಿದ್ದರೆ ನೀವು ಎರಡು ಬೇರೆ ಬೇರೆ ಆಂಗಲ್ಗಳಿಂದ ಶೂಟ್ ಮಾಡಬಹುದು. ಆಂಗಲ್ಗಳು ಬದಲಾಗುತ್ತಿದ್ದರೆ ಜನರಿಗೆ ಬೇಸರವಾಗುವುದಿಲ್ಲ. ಎರಡು, ಝೂಮ್ ಇನ್ ಮತ್ತು ಝೂಮ್ ಔಟ್. ನೀವು ಸ್ವಲ್ಪ ಝೂಮ್ ಇನ್ ಝೂಮ್ ಔಟ್ ಮಾಡಬಹುದು. ಈ ವಿಡಿಯೋದಲ್ಲೂ ನಿಮಗೆ ಝೂಮ್ ಇನ್ ಝೂಮ್ ಔಟ್ ಕಾಣುತ್ತಿರಬಹುದು. ಮೂರು, ಕಾಪಿರೈಟ್ ಮುಕ್ತ ತುಣುಕುಗಳನ್ನು ಬಳಸಿ. ಇದರ ಜೊತೆಗೆ ಮಧ್ಯೆ ಮಧ್ಯೆ ಕಾಪಿರೈಟ್ ಮುಕ್ತ ತುಣುಕುಗಳನ್ನು, ಕಾಪಿರೈಟ್ ಫ್ರೀ ಫುಟೇಜ್ ಬಳಸಿ. ಇವು ನಿಮಗೆ ಪೆಕ್ಸೆಲ್ಸ್, ಪಿಕ್ಸಬೆ ಇತ್ಯಾದಿಗಳಲ್ಲಿ ಸಿಗುತ್ತವೆ. ಇದರಿಂದ ಜನರು ಬೇಸರಗೊಳ್ಳುವುದಿಲ್ಲ. ಇದು ಒಂದು ರೀತಿಯಲ್ಲಿ ಪ್ಯಾಟರ್ನ್ ಬ್ರೇಕ್ ಮಾಡುತ್ತದೆ. ನಾಲ್ಕು, ಸ್ಮೂತ್ ಟ್ರಾನ್ಸಿಷನ್ಗಳು ಮತ್ತು ಟೆಕ್ಸ್ಟ್. ಎಡಿಟಿಂಗ್ನಲ್ಲಿ ನೀವು ಟ್ರಾನ್ಸಿಷನ್ಗಳನ್ನು ತುಂಬಾ ಸ್ಮೂತ್ ಆಗಿ ನೀಡಿ ಮತ್ತು ಸ್ವಲ್ಪ ಟೆಕ್ಸ್ಟ್ ಕೂಡ ಬಳಸಿ. ಇದನ್ನು ನಾವು ಸೂಪರ್ಸ್ ಎನ್ನುತ್ತೇವೆ. ಟೆಕ್ಸ್ಟ್ ಮೇಲೆ ಬಂದು ಹೋಗುತ್ತಿದ್ದರೆ ಪ್ರೇಕ್ಷಕರಿಗೆ ಬೇಸರವಾಗುವುದಿಲ್ಲ. ಹೀಗೆ ನಿಮ್ಮ ವಿಡಿಯೋದಲ್ಲಿ ಪ್ಯಾಟರ್ನ್ ಬ್ರೇಕ್ ಇರಬೇಕು. ವಿಡಿಯೋ ಒಂದೇ ಶೈಲಿಯಲ್ಲಿ ಫ್ಲಾಟ್ ಆಗಿ ಕೊನೆಯವರೆಗೂ ಸಾಗಿದರೆ ಖಂಡಿತವಾಗಿಯೂ ಜನರು ನಿಮ್ಮ ವಿಡಿಯೋವನ್ನು ಪೂರ್ತಿ ನೋಡುವುದಿಲ್ಲ. ಅವರಿಗೆ ನಿಜಕ್ಕೂ ಮಜಾ ಬರುವುದಿಲ್ಲ. ಜನರಿಗೆ ಶಿಕ್ಷಣ ಬೇಕು, ಆದರೆ ಮನರಂಜನೆಯೊಂದಿಗೆ ಬೇಕು. ಆದ್ದರಿಂದ ನೀವು ಏಜುಟೈನ್ಮೆಂಟ್, ಎಡ್ಯುಟೈನ್ಮೆಂಟ್ ಮಾದರಿಯ ವಿಡಿಯೋಗಳನ್ನು ಮಾಡಬೇಕು. ಸ್ಕ್ರಿಪ್ಟಿಂಗ್ನ ಸರಿಯಾದ ವಿಧಾನ. ನಿಮ್ಮ ವಿಡಿಯೋದಲ್ಲಿ ಮಧ್ಯೆ ಮಧ್ಯೆ ಈ ರೀತಿ ಪ್ಯಾಟರ್ನ್ ಬ್ರೇಕ್ ಮಾಡಿ. ನಿಮ್ಮ ಸ್ಕ್ರಿಪ್ಟ್ ಅನ್ನು ಕೂಡ ನೀವು ಪಾಯಿಂಟ್ ಬೈ ಪಾಯಿಂಟ್ ಬರೆಯಿರಿ ಮತ್ತು ನಿಮ್ಮ ಪ್ಯಾಟರ್ನ್ ಬ್ರೇಕ್ ಆಗುತ್ತಿರಲಿ. ಇದರಿಂದ ಜನರು ನಿಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡುತ್ತಾರೆ, ಬೇಸರಗೊಳ್ಳುವುದಿಲ್ಲ ಮತ್ತು ನಿಮಗೆ ಉತ್ತಮ Audience Retention ಸಿಗುತ್ತದೆ. ಮತ್ತು ಒಂದು ವಿಷಯವನ್ನು ಖಂಡಿತ ಗಮನದಲ್ಲಿಡಿ, ವಿಡಿಯೋದಲ್ಲಿ ಮಧ್ಯೆ ಮಧ್ಯೆ ಸಸ್ಪೆನ್ಸ್ ಅನ್ನು ಕೂಡ ಕಾಪಾಡಿಕೊಳ್ಳಿ. ಈಗ ಇದು, ಈಗ ಅದು, ಈಗ ಹೀಗೆ. ನೀವು ಎಷ್ಟು ಸಸ್ಪೆನ್ಸ್ ಕ್ರಿಯೇಟ್ ಮಾಡುತ್ತೀರೋ ಮತ್ತು ಪ್ಯಾಟರ್ನ್ ಬ್ರೇಕ್ ಮಾಡುತ್ತೀರೋ ಅಷ್ಟು ನಿಮ್ಮ ವಿಡಿಯೋದ ಮೇಲೆ Audience Retention ಹೆಚ್ಚಾಗುತ್ತದೆ. ನಿಮಗೊಂದು ಫಾರ್ಮುಲಾ.
ನೀವು ನಿಮ್ಮ ವಿಭಾಗಕ್ಕೆ ಕ್ಯಾಟಗರಿ ಅನುಗುಣವಾಗಿ ವಿಡಿಯೋ ಮಾಡುವಾಗ ಅದರ ಸ್ಕ್ರಿಪ್ಟಿಂಗ್ ಅನ್ನು ಈ ರೀತಿ ಮಾಡಿ. ಒಂದು, ಆರಂಭದಲ್ಲಿ ಒಂದು ಹುಕ್ ಹುಕ್ ಇದರಲ್ಲಿ ಒಂದು ಸಮಸ್ಯೆ ಅಥವಾ ಆಘಾತಕಾರಿ ವಿಷಯ ಇರಬೇಕು. ಎರಡು, ಮಧ್ಯೆ ಮಿನಿ ಹುಕ್ಗಳು. ಇದರ ನಂತರ ಮಧ್ಯೆ ಮಧ್ಯೆ ಚಿಕ್ಕ ಚಿಕ್ಕ ಹುಕ್ಗಳು ಮತ್ತು ಪಾಯಿಂಟ್ಗಳು ಇರಬೇಕು. ಮೂರು, ಟ್ವಿಸ್ಟ್. ನಿಮ್ಮ ವಿಷಯಕ್ಕೆ ಅನುಗುಣವಾಗಿ ಸ್ವಲ್ಪ ಟ್ವಿಸ್ಟ್ ಹಾಕಿ. ಈ ರೀತಿಯ ಸ್ಕ್ರಿಪ್ಟ್ ಇದ್ದರೆ ಖಂಡಿತವಾಗಿಯೂ ಜನರು ನಿಮ್ಮ ವಿಡಿಯೋವನ್ನು ಪೂರ್ತಿ ನೋಡುತ್ತಾರೆ. ಬೋರಿಂಗ್ ಪರಿಚಯಗಳನ್ನು ತಪ್ಪಿಸಿ. ಹೊಸ ಕ್ರಿಯೇಟರ್ಗಳು ಮಾಡುವ ಒಂದು ಸಾಮಾನ್ಯ ತಪ್ಪು ಇದೆ, ಅದನ್ನು ನೀವು ಖಂಡಿತವಾಗಿಯೂ ಮಾಡಬಾರದು. ಅದು ಏನೆಂದರೆ, ವಿಡಿಯೋದ ಆರಂಭದಲ್ಲಿ ಬಂದು, "ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅನುಜ್, ನಾನು ಇಲ್ಲಿಗೆ ಬಂದಿದ್ದೇನೆ ಮತ್ತು ನಾನು ನಿಮಗೆ ಹೇಳುತ್ತಿದ್ದೇನೆ" ಅಥವಾ "ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ ಸ್ನೇಹಿತರೆ." ಈ ಎಲ್ಲಾ ಪರಿಚಯಗಳ ಇಂಟ್ರೋ ಯುಗ ಮುಗಿದಿದೆ. ನೀವು ನೇರವಾಗಿ ಆ ಸಮಸ್ಯೆಯಿಂದಲೇ ಪ್ರಾರಂಭಿಸಿ. ಉದಾಹರಣೆಗೆ, ನಾನು ಈ ವಿಡಿಯೋದಲ್ಲಿ ನೇರವಾಗಿ ನಿಮಗೆ ವೀಕ್ಷಣೆಗಳು ಬರುತ್ತಿಲ್ಲ ಎಂದು ಹೇಳಿ ಪ್ರಾರಂಭಿಸಿದೆ. ನಾನು ನನ್ನ ಹೆಸರು ಹೇಗಿದೆ ಹೇಗಿಲ್ಲ ಎಂದು ಹೇಳಲಿಲ್ಲ. ನೀವು ಈ ರೀತಿ ಮಾಡಬಾರದು. ನೀವು ಈ ಬೋರಿಂಗ್ ಇಂಟ್ರೋವನ್ನು ತೆಗೆದುಹಾಕಿದರೆ ಖಂಡಿತವಾಗಿಯೂ ನಿಮ್ಮ ವಿಡಿಯೋ ಚೆನ್ನಾಗಿರುತ್ತದೆ. ಸಾರಾಂಶ: ನಿಮಗೆ ಈ ಪ್ಯಾಟರ್ನ್ ಅರ್ಥವಾಯಿತು. ನೀವು ವಿಡಿಯೋದ ಮೇಲೆ ಹೆಚ್ಚು Audience Retention ತಂದರೆ ಮಾತ್ರ ಅಲ್ಗಾರಿದಮ್ ನಿಮ್ಮ ವಿಡಿಯೋವನ್ನು ಹೆಚ್ಚು ಜನರಿಗೆ ಶಿಫಾರಸು ಮಾಡುತ್ತದೆ. ಅದರ ಮೇಲೆ ಹೆಚ್ಚು ವೀಕ್ಷಣೆಗಳು ಬರುತ್ತವೆ ಮತ್ತು ಹೆಚ್ಚು ವೀಕ್ಷಣೆಗಳು ಬಂದರೆ, Audience Retention ಕೂಡ ಹೆಚ್ಚಿದ್ದರೆ ಖಂಡಿತವಾಗಿಯೂ ಒಂದೆರಡು ವಿಡಿಯೋಗಳಿಂದಲೇ ನಿಮ್ಮ ವಿಡಿಯೋ ವೈರಲ್ ಆಗುತ್ತದೆ ಮತ್ತು ನಾಲ್ಕು ಸಾವಿರ ಗಂಟೆಗಳ ವಾಚ್ ಟೈಮ್ ಕೂಡ ಪೂರ್ಣಗೊಳ್ಳುತ್ತದೆ. ಯಾವುದೇ ಸಂದೇಹಗಳಿದ್ದರೆ ಕಾಮೆಂಟ್ಗಳಲ್ಲಿ ಬರೆದು ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.